ಮಂಡ್ಯ ಜಿಲ್ಲೆ ಮದ್ದೂರಿನಲ್ಲಿ ನಿನ್ನೆ ಗಣೇಶೋತ್ಸವದ ಮೆರವಣಿಗೆ ಮೇಲೆ ಮತಾಂಧರು, ಮುಸ್ಲಿಂ ಮತಾಂಧರು ಕಲ್ತೂರಾಟ ಮಾಡಿದ್ದಾರೆ. ಕಳೆದ ವರ್ಷ ನಾಗಮಂಗಲದಲ್ಲಿ ಪೆಟ್ರೋಲ್ ಬಾಂಬನ್ನು ಹಾಕಿದರು. 30ಕ್ಕೂ ಹೆಚ್ಚು ಅಂಗಡಿಗಳನ್ನು ಟಾರ್ಗೆಟ್ ಮಾಡಿ ಬೆಂಕಿ ಹಾಕೋ ಕೆಲಸ ಮಾಡಿದರು. ಸರ್ಕಾರ ಮುಂಜಾಗ್ರತೆ ವಹಿಸಬೇಕಾಗಿತ್ತು, ಜಿಲ್ಲಾಡಳಿತ ಅದಕ್ಕೆ ಅಗತ್ಯವಿರುವಂಥ ಬಂದೋಬಸ್ತ್ನ ವ್ಯವಸ್ಥೆಯನ್ನು ಮಾಡಬೇಕಾಗಿತ್ತು. ಇದನ್ನು ಯಾವುದನ್ನೂ ಮಾಡ್ದಲೇ ಕಿಡಿಗೇಡಿಗಳ ಮೇಲೆ ಕ್ರಮ ಕೈಗೊಳ್ಳೋದ್ರ ಬದಲಿಗೆ ಈ ಅನ್ಯಾಯವನ್ನು ಖಂಡಿಸಿ ಮತಾಂಧರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಆಗ್ರಹಿಸಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಿದ್ದಂಥ ಮಹಿಳೆಯರ ಮೇಲೆ, ಮಕ್ಕಳ ಮೇಲೆ ಮತ್ತು ಹಿಂದೂ ಸಮಾಜದ ಗಣ್ಯರ ಮೇಲೆ ಲಾಠಿ ಚಾರ್ಜನ್ನು ಮಾಡಿದ್ದಾರೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳಲಿಕ್ಕೆ ಬಯಸ್ತೇನೆ, ನೀವು ಮೊನ್ನೆ 2 ದಿನದಿಂದ ಈದ್ ಮಿಲಾದ್ ಭಾಷಣದಲ್ಲಿ ಒಂದು ಮಾತು ಹೇಳಿದ್ರಿ, ಇಸ್ಲಾಂ ಅಂದರೆ ಶಾಂತಿ, ಮೊಹಮ್ಮದ್ ಪೈಗಂಬರ್ ಅಂದರೆ ಶಾಂತಿದೂತ ಅಂಥೇಳಿ. ನಿಮ್ಮ ದೃಷ್ಟಿಯಲ್ಲಿ DJ ಹಳ್ಳಿ KJ ಹಳ್ಳಿಗೆ ಬೆಂಕಿ ಹಾಕಿದ್ದು, ದಲಿತ ಶಾಸಕನ ಮನೆ ಸುಟ್ಟಿದ್ದು, ಪೊಲೀಸ್ ಸ್ಟೇಷನ್ನಿಗೆ ಉದಯಗಿರಿ ಪೊಲೀಸ್ ಸ್ಟೇಷನು, ಹುಬ್ಬಳ್ಳಿ ಠಾಣೆಯಲ್ಲಿ ಠಾಣೆ ಸುಟ್ಟಿದ್ದು, ಹಾಗೆಯೇ DJ ಹಳ್ಳಿ KJ ಹಳ್ಳಿಯಲ್ಲಿ ಪೊಲೀಸ್ ಠಾಣೆಗೆ ಬೆಂಕಿ ಹಾಕಿದ್ದು ಶಾಂತಿದೂತರು ಮಾಡಬೇಕಾದಂಥ ಕರ್ತವ್ಯ ಅಂತ ಭಾವಿಸಿದ್ದೀರಾ? ಸಾಗರದಲ್ಲಿ ಚಿಕ್ಕ ಮಕ್ಕಳು ಅವರು ಗಣೇಶನ ಮೆರವಣಿಗೆ ಹೋಗ್ತಿರ್ಬೇಕಾದ್ರೆ ಮೇಲಿನಿಂದ ಥೂ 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 ಅಂತ ಉಗಿತಾರೆ ಅಂತ ಹೇಳಿದರೆ, ಮಕ್ಕಳು ಅಂದರೆ ದೇವ್ರ ಥರ ಅಂತ ಅಂದ್ಕೊಳ್ತೀವಿ ನಾವು. ಆ ದೇವ್ರ ಥರ ಇರುವಂಥ ಮಕ್ಕಳ ಹೃದಯದಲ್ಲಿ ದ್ವೇಷದ ವಿಷಬೀಜವನ್ನು ಯಾರು ಬಿತ್ತಿದ್ರು? ಅವ್ರನ್ನ ಹುಟ್ಟಿಸಿದವ್ರು ಬಿತ್ತಿದ್ರೋ, ಅಥವಾ ಅವ್ರು ಕಲಿಯೋಕ್ಕೆ ಹೋಗುವಂಥ ಮದ್ರಸಾಗಳಲ್ಲಿ ಆ ದ್ವೇಷವನ್ನು ಬಿತ್ತುವ ಕೆಲಸ ನಡೀತಾ ಇದೆಯೋ, ಅಥವಾ ಈ ರೀತಿ ದ್ವೇಷದ ಭಾವನೆಯನ್ನು ಮತೀಯ ಗ್ರಂಥಗಳಲ್ಲಿ ಹೇಳಿ ಅದನ್ನೇ ಕಂಠಪಾಠ ಮಾಡಿಸ್ತಾರೋ? ಇದ್ರ ಬಗ್ಗೆ ಅವಲೋಕನ ಆಗಬೇಕಲ್ವಾ? ಇದು ಶಾಂತಿದೂತರು ಮಾಡುವ ಕೆಲಸವೇ ಇದು? ಈ ಶಾಂತಿದೂತರೇ ಭಾರತ ವಿಭಜನೆಗೆ ಕಾರಣ ಆದರು, ಈ ಶಾಂತಿದೂತರೇ ಕೋಟ್ಯಾಂತರ ಜನ ನಿರ್ವಶ್ರಿತರಾಗೋ ಕಾರಣ ಆದರು, ಈ ಶಾಂತಿದೂತರೇ ಲಕ್ಷಾಂತರ ಜನರ ಮಾರಣ ಹೋಮಕ್ಕೂ ಕಾರಣ ಆದರು, ಈ ಶಾಂತಿದೂತರೇ ಜಾಗತಿಕ ಭಯೋತ್ಪಾದನೆಗೆ 90% ಕೊಡುಗೆಯನ್ನು ಕೊಡ್ತಿರ್ತಕ್ಕಂಥವ್ರು ಜಾಗತಿಕ ಭಯೋತ್ಪಾದನೆಗೆ. ಈ ಶಾಂತಿದೂತರೇ ಮಹಿಳಾ ದೌರ್ಜನ್ಯಕ್ಕೂ ಕೂಡ ಜಗತ್ತಿನಲ್ಲಿ ಹೆಸರುವಾಸಿಯಾಗಿದ್ದಾರೆ ಈ ಶಾಂತಿದೂತರೆ. ಇದನ್ನೇ ನೀವು ಶಾಂತಿ ಅಂತ ಹೇಳೋದಾದರೆ ಇದು ಸ್ಮಶಾನದ ಶಾಂತಿ ಆಗತ್ತೆ. ಇದು ನೆಮ್ಮದಿ ಕೊಡ್ತಕ್ಕಂಥ, ಬದುಕನ್ನು ಅರಳಿಸ್ತಕ್ಕಂಥ, ಮನಸ್ಸನ್ನು ವಿಕಾಸಗೊಳಿಸ್ತಕ್ಕಂಥ ಶಾಂತಿ ಆಗಲ್ಲ. ಇದು ಎಲ್ಲವನ್ನೂ ನಾಶ ಮಾಡಿ ಸ್ಮಶಾನದ ಶಾಂತಿ ಆಗತ್ತೆ. ಈ ಶಾಂತಿ ದೂತರೆ ನಗನಗ್ತಾ ನಿಂತಿದ್ದಂಥ ಬುದ್ಧನನ್ನು ಶಾಂತಿಯ ಹೆಸರಿನಲ್ಲೇ ಬಾಮಿಯಾನ್ನಲ್ಲಿದ್ದಂಥ ಬುದ್ಧನ 2,500 ವರ್ಷಗಳಿಂದ ಇದ್ದಂಥ ಬುದ್ಧನನ್ನು ಪಿರಂಗಿ ಇಟ್ಟು ಉಡಾಯಿಸಿದರು. ಇದನ್ನು ನೀವು ಶಾಂತಿ ಅಂತ ಹೇಳ್ತೀರಲ್ಲ, ಇದಕ್ಕಿಂತ ಅಪಚಾರ, ಸತ್ಯಕ್ಕೆ ಅಪಚಾರ, ಇದಕ್ಕಿಂತ ದೊಡ್ಡ ಸುಳ್ಳು ಇನ್ಯಾವುದಿದೆ? ನಿಮಗೆ ಸತ್ಯ ಹೇಳೋ ಧೈರ್ಯ ಇಲ್ವಾ? ಓಟಿನ ಆಸೆಗೆ ನೀವು ಎಲ್ಲವನ್ನೂ ಒಪ್ಕೊಂಡು ಕಲ್ತೂರಾಟ ಮಾಡಿದವ್ರನ್ನೇ ಪ್ರಶಂಸಿಸಿ ಅವರಿಗೆ ಶಾಂತಿಯ ಪಟ್ಟ ಕೊಟ್ಟು, ಪೊಲೀಸ್ ಠಾಣೆಗೆ ಬೆಂಕಿ ಹಾಕಿದವರಿಗೆ ಶಾಂತಿಯ ಪಟ್ಟ ಕಟ್ಟಿದರೆ ನಿಮಗೂ ಸತ್ಯಕ್ಕೂ ಸಂಬಂಧ ಇಲ್ಲ ಅಂತಾಗತ್ತೆ. ಇದು ಅತಿರೇಕ ಆಗತ್ತೆ. ಸರ್ಕಾರದ ನಡೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣದ ನೀತಿಯ ಥರ ಇದೆ. ಹಿಂದೂಗಳಿಗೆ ಸುಣ್ಣ, ಮುಸಲ್ಮಾನರಿಗೆ ಬೆಣ್ಣೆ. ಇನ್ನೇ ಮೈಕ್ ಹಾಕಿದರೆ ಕಂಡೀಷನ್ನು, ಡ್ಯಾನ್ಸ್ ಮಾಡಿದರೆ ಕೇಸು. ಇದು ನಿಮ್ಮ ಒಂದು ಕೆಟ್ಟ ನಡವಳಿಕೆಗೆ, ಸರ್ಕಾರದ ಕೆಟ್ಟ ಪರಂಪರೆಗೆ ಕಾರಣ ಆಗಿದೆ. ಇದನ್ನು ತೀವ್ರವಾಗಿ ಖಂಡಿಸ್ತೇವೆ. ನಾವು ರಾಜ್ಯಾಧ್ಯಕ್ಷರ ಜೊತೆಯಲ್ಲಿ ಮಾತಾಡಿ ಅಲ್ಲಿ ಮದ್ದೂರಿಗೂ ಕೂಡ ಭೇಟಿ ಕೊಡ್ತೀವಿ. ಅಲ್ಲಿ ಒಂದು ಕಿಡಿಗೇಡಿಗಳ ಮೇಲೆ ಕ್ರಮ ಆಗಬೇಕು. ಯಾರು ಕಲ್ಲು ತೂರಾಟ ಮಾಡಿದ್ದಾರೆ ಅವ್ರ ಹಿಂದ್ಗಡೆ ಇರುವ ಶಕ್ತಿಗಳೇನು ಅಂತ ಗೊತ್ತಾಗಬೇಕು. ಯಾಕೆ ಏಕಾಏಕಿ ಕಲ್ಲು ತೂರಾಟ ಮಾಡ್ತಾರೆ? ಯಾಕೆ ನಾಗಮಂಗಲದಲ್ಲಿ ಬೆಂಕಿ ಹಾಕುವಂಥ, ಪೆಟ್ರೋಲ್ ಬಾಂಬನ್ನು ಸಿದ್ಧತೆ ಮಾಡಿ ಇಟ್ಕೊಳ್ಳುವಂಥ ಷಡ್ಯಂತ್ರ ಯಾವಾಗಿಂದ ನಡೆದಿತ್ತು? ಎಲ್ಲಿ ಟ್ರೈನಿಂಗ್ ಆದರು ಅವರೆಲ್ಲ? ಇದರ ಆಳವಾದ ತನಿಖೆ ಆಗಬೇಕಲ್ಲ. ನೀವು ಧರ್ಮಸ್ಥಳದ ವಿಷಯದಲ್ಲಿ SIT ಮಾಡಿದ್ರಲ್ಲ, ನೀವು SIT ಮಾಡಬೇಕಾಗಿರೋದು ಸಾಗರದ ಎಳೆಯ ಮಕ್ಕಳ ಮನಸ್ಸಲ್ಲಿ ವಿಷಬೀಜ ಬಿತ್ತದವ್ರು ಯಾರು, ಅವರಿಗೆ ವಿಷಬೀಜವನ್ನು ಬಿತ್ತುವಂಥ ಮತೀಯ ಗ್ರಂಥಗಳು ಇವನ್ನೆಲ್ಲ ಹೇಳ್ತವ, ಇದ್ರ ಬಗ್ಗೆ SIT ಮಾಡಿ. ಇಲ್ಲಿ ಕಲ್ತೂರಾಟ ಮಾಡಿಸೋದ್ರ ಹಿಂದ್ಗಡೆ ಜಾಲ ಯಾವುದು, ಇದ್ರ ಬಗ್ಗೆ SIT ಮಾಡಿ. ಇದನ್ನು ಆಳವಾಗಿ SIT ತನಿಖೆ ಮಾಡಿ ಸತ್ಯವನ್ನು ಅನಾವರಣಗೊಳಿಸಿ. ಆಗ ಶಾಂತಿದೂತರು ಯಾರು, ಮತಾಂಧರು ಯಾರು, ಜಗತ್ತಿನಲ್ಲಿ ಹಿಂಸೆ ಹರಡೋರು ಯಾರು ಅಂತ ಜಗತ್ತಿಗೆ ಗೊತ್ತಾಗತ್ತೆ.